ನೀವೇನಾದ್ರೂ ಗೋಲ್ಡ್ ಮತ್ತೆ ಸಿಲ್ವರ್ ಅನ್ನ ಮಾರ್ಕೆಟ್ ಇಂದ ನೀವು ಖರೀದಿ ಮಾಡಬೇಕು ಅಂತಂದ್ರೆ ಈ ವಿಡಿಯೋ ನಿಮಗೆ ಒಂದು ಎಚ್ಚರಿಕೆಯನ್ನ ತರಲಿದೆ. ಹಾಗಾದ್ರೆ ಆ ಎಚ್ಚರಿಕೆ ಏನು, ಅದನ್ನ ತಿಳಿಬೇಕಂತಂದ್ರೆ ಈ ವಿಡಿಯೋವನ್ನ ನೀವು ಸಂಪೂರ್ಣವಾಗಿ ನೋಡಬೇಕು. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಈ ಚಾನೆಲ್ನ ಸಬ್ಸ್ಕ್ರೈಬ್ ಕೂಡ ಮಾಡಿ. ಈ ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಇದಕ್ಕೊಂದು ಲೈಕ್ ಅನ್ನ ಕೊಡಿ. ನಮ್ಮ ಚಾನೆಲ್ಗೆ ಸಪೋರ್ಟ್ ಕೊಡೋಕೆ ಮೆಂಬರ್ಶಿಪ್ ಆಪ್ಷನ್ ಕೂಡ ಓಪನ್ ಆಗಿದೆ. ಅದರ ಮೆಂಬರ್ ಆಗಿ ಕೂಡ ನಮ್ಮ ಚಾನೆಲ್ಗೆ ನೀವು ಸಪೋರ್ಟ್ ಮಾಡ್ಬೋದು. ಹಾಗಾದ್ರೆ ಬನ್ನಿ ಇವತ್ತಿನ ವಿಡಿಯೋವನ್ನ ಶುರು ಮಾಡೋಣ. ನೀವು ನೋಡಿರ್ಬೋದು, ಚಿನ್ನ ಮತ್ತೆ ಬೆಳ್ಳಿಯ ರೇಟ್ ಕಳೆದ ಒಂದು ವರ್ಷದಿಂದ ಸಾಕಷ್ಟು ಅದರ ಬೆಲೆ ಏರಿಕೆ ಆಗಿತ್ತು. ಚಿನ್ನದ ರೇಟ್ ಸುಮಾರು 65ರಿಂದ 70% ಅಷ್ಟು ಬೆಲೆ ಒಂದು ವರ್ಷದಲ್ಲಿನೇ ಹೆಚ್ಚಿಗೆ ಆಗಿತ್ತು. ಹೀಗಾಗಿ ಎಲ್ಲರೂ ಕೂಡ ಚಿನ್ನದ ರೇಟ್ ಒಳ್ಳೆ ಬೆಳೀತಾ ಇದೆ, ಬೆಳ್ಳಿಯ ರೇಟ್ ಕೂಡ ಬೆಳೀತಾ ಇದೆ. ಹೀಗಾಗಿ ಫಾರಿನ್ investors ಹಿಡಿದು ಇಂಡಿಯನ್ investors ಇಂದ ಹಿಡಿದು ಎಲ್ಲರೂ ಕೂಡ ತಮ್ಮ ಹಣವನ್ನ ಚಿನ್ನದ ಮೇಲೆ ಇನ್ವೆಸ್ಟ್ ಮಾಡೋಕೆ ಶುರು ಮಾಡಿದ್ರು. ಇದಕ್ಕೆ ಒಂದು ಮುಖ್ಯವಾದ ಕಾರಣ ಹೇಳ್ತೀನಿ. ಏನಪ್ಪಾ ಅಂತಂದ್ರೆ, ಅಮೆರಿಕದ ಪ್ರೆಸಿಡೆಂಟ್ ಡೊನಾಲ್ಡ್ ಟ್ರಂಪ್ ಆಯ್ಕೆಯಾಗಿ ಬಂದ ಮೇಲೆ ಅವರು ಮಾಡ್ತಿರೋ ಎರ್ರಬಿರಿ ನಿರ್ಧಾರಗಳಿಂದ ಮತ್ತೆ ಅವರು ರಚಿಸುತ್ತಿರುವ ಕೆಲವೊಂದು ವಿಚಿತ್ರ ಪಾಲಿಸೀಸ್ಗಳಿಂದ ಜನರಿಗೆ ಅಮೆರಿಕನ್ ಡಾಲರ್ಸ್ ಮೇಲಿನ ಭರವಸೆ ಮತ್ತೆ ನಂಬಿಕೆ ಕಡಿಮೆ ಆಗ್ತಾ ಬರ್ತಾ ಇತ್ತು. ಏನಪ್ಪಾ ಅಂತಂದ್ರೆ, ಫಾರಿನ್ investors ಏನಾದ್ರೂ ಒಂದು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಕು ಅಂತಂದ್ರೆ ಅದನ್ನ ಅಮೆರಿಕನ್ ಡಾಲರ್ಸ್ ಗಳಲ್ಲಿಯೇ ಮಾಡ್ತಾರೆ. ಅವ್ರಿಗೇನು ಡಾಲರ್ಸ್ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಡಾಲರ್ ಸ್ಟ್ರಾಂಗ್ ಇದ್ದಷ್ಟು ಭಾರತದ ರುಪೀಸ್ ಆಗಿರ್ಬೋದು ಮತ್ತೆ ಬೇರೆ ಬೇರೆ ಕರೆನ್ಸೀಸ್ ಕಂಪೇರ್ ಮಾಡಿದಾಗ ಡಾಲರ್ ಸ್ಟ್ರಾಂಗ್ ಇದ್ದಷ್ಟು ಅದರ ಬೆಲೆ ಏರ್ತಾ ಹೋಗುತ್ತೆ. ಹೀಗಾಗಿ ನಾವು ಏನಾದ್ರೂ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ರೆ ಡಾಲರ್ನ ಬಾಂಡ್ಸ್ ಗಳಲ್ಲಿ ನಾವು ಇನ್ವೆಸ್ಟ್ ಮಾಡ್ಬೋದು ಅಂತ ಹೇಳಿ ಯೂಶುವಲಿ investors ಇನ್ವೆಸ್ಟ್ ಮಾಡ್ತಾ ಇರ್ತಾರೆ. ಬಟ್ ಯಾವಾಗ ಡಾಲರ್ ವೀಕ್ ಆಗೋಕೆ ಶುರು ಆಗುತ್ತೋ ಆವಾಗ ಜನರು ಇಮ್ಮಿಡಿಯೇಟ್ ಡಾಲರ್ಸ್ ಮೇಲಿಂದ ತಮ್ಮ ಹಣವನ್ನ ತೆಗೆದು ಗೋಲ್ಡ್ ಅಥವಾ ಸಿಲ್ವರ್ದಂತಹ ಮೆಟಲ್ಸ್ ಮೇಲೆ ಇನ್ವೆಸ್ಟ್ ಮಾಡೋಕೆ ಶುರು ಮಾಡ್ತಾರೆ. ಇದರಿಂದ ಡೊನಾಲ್ಡ್ ಟ್ರಂಪ್ನ ಈ ಎರ್ರಪಿರಿ ನಿರ್ಧಾರಗಳು ಮತ್ತೆ ವಿಚಿತ್ರವಾದ ಪಾಲಿಸೀಸ್ಗಳಿಂದ ಜನರಿಗೆ ಆ ನಂಬಿಕೆ ಫೈನಲಿ ಕಳೆದು ಹೋಗಿತ್ತು. ಈ ಕಾರಣದಿಂದಾಗಿ ಅವರು ಕಳೆದ ಒಂದು ವರ್ಷದಿಂದ ತಮ್ಮ ಎಲ್ಲ ಹಣವನ್ನ ಚಿನ್ನ ಮತ್ತೆ ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡೋಕೆ ಶುರು ಮಾಡಿದ್ರು. ಯಾಕಂತಂದ್ರೆ ಚಿನ್ನ ಮತ್ತೆ ಬೆಳ್ಳಿ ಇವು ಮೆಟಲ್ಸ್ಗಳು, ಇವು ನಿಮ್ಮ ಹತ್ರ ಇರ್ತವೆ, ಯಾವಾಗ್ಲೂ ನೀವು ಮನೆಯಲ್ಲಿ ಸ್ಟೋರ್ ಮಾಡ್ಬೋದು ಅಥವಾ ಅದನ್ನ ಒಂದು ಲಾಕರ್ ಅಲ್ಲಿ ಸೇಫ್ ಆಗಿ ಇಡ್ಕೋಬಹುದು. ದೇಶ ಮುಳುಗೋಗ್ಲಿ, ದೇಶ ಯುದ್ಧದಲ್ಲಿ ಸಿಕ್ಕಾಕೊಂಡು ಹೋಗ್ಲಿ, ಏನೇ ಆದ್ರೂ ಕೂಡ ಆ ವಸ್ತು ನಿಮ್ಮ ಹತ್ರ ಸೇಫ್ ಆಗಿ ಇರ್ತದೆ. ಅದೇ ಡಾಲರ್ಸ್ ಅಥವಾ ಬೇರೆ ಯಾವುದೋ ಮ್ಯೂಚುವಲ್ ಫಂಡ್, ಅದು ಸ್ಟಾಕ್ ಮಾರ್ಕೆಟ್ ಆಗಿರ್ಬೋದು, ಈ ತರ ಎಲ್ಲ ಈ ಫೈನಾನ್ಷಿಯಲ್ ಇನ್ಸ್ಟ್ರೂಮೆಂಟ್ಸ್ ಏನಿದೆಯೋ ಇದು ಯಾವುದು ಸೇಫ್ ಅಲ್ಲ. ಯುದ್ಧ ಮತ್ತೆ ಇಂಥ ಅತಂತ್ರ ಪರಿಸ್ಥಿತಿ ಬಂದಾಗ ಅಂತದ್ರ ಬೆಲೆ, ಯಾಕಂದ್ರೆ ಅದು ಒಂದು ಇಮ್ಯಾಜಿನರಿ ಬೆಲೆ, ಒಂದು ಕಾಲ್ಪನಿಕ ಬೆಲೆ ಅದು. ಒಂದು ಸಲ ಈ ತರ ಯುದ್ಧ ಅಥವಾ ಅತಂತ್ರ ಪರಿಸ್ಥಿತಿ ಬಂದಾಗ ಅದರ ಬೆಲೆ ಸಂಪೂರ್ಣವಾಗಿ ಕುಸಿದು ಹೋಗುತ್ತೆ. ಈ ಕಾರಣದಿಂದಾಗಿ investors ಅವಾಗ ಏನ್ ಮಾಡ್ತಾರೆ, ಮೆಟಲ್ಸ್ ಅಲ್ಲಿ ನಾವು ಸೇಫ್ ಒಂದು ಇನ್ವೆಸ್ಟ್ಮೆಂಟ್ ಆಪ್ಷನ್, ಇವನ್ FD ಕೂಡ ಆ ಟೈಮಲ್ಲಿ ಸೇಫ್ ಆಗಿರೋದಿಲ್ಲ. ಈ ಕಾರಣದಿಂದಾಗಿ ಮೆಟಲ್ಸ್ ಮೇಲೆ ಇನ್ವೆಸ್ಟ್ ಮಾಡೋಕೆ ಶುರು ಮಾಡ್ತಾರೆ. ಸೊ ಈ ಒಂದು ಕಳೆದ ಒಂದು ವರ್ಷದಿಂದ investors ತಗೊಂಡಿರೋ ನಿರ್ಧಾರಗಳಿಂದ, ಅಂದ್ರೆ ಡೊನಾಲ್ಡ್ ಟ್ರಂಪ್ ಮತ್ತೆ ಅಮೆರಿಕ ಮಾಡ್ತಿರೋ ನಿರ್ಧಾರಕ್ಕೆ ವಿರೋಧವಾಗಿ ಈ ನಿರ್ಧಾರವನ್ನ ಇನ್ವೆಸ್ಟರ್ಸ್ಗಳು ತಗೊಂಡಿರೋದ್ರಿಂದ ಚಿನ್ನ ಮತ್ತೆ ಬೆಳ್ಳಿಯ ಬೆಲೆ ಒಳ್ಳೆ ರಿಟರ್ನ್ ಅನ್ನ ಕೊಡ್ತಾ ಇತ್ತು. ಹೀಗಾಗಿ ಅವರ ಎಲ್ಲ ಇನ್ವೆಸ್ಟ್ಮೆಂಟ್ ಅನ್ನ ಅವರು ತಂದು ಈ ಮೆಟಲ್ಸ್ ಮೇಲೆನೆ ಮಾಡ್ತಾ ಬಂದಿದ್ರು. ಬಟ್ ಕಳೆದ ವಾರ ಒಂದು ವಿಚಿತ್ರವಾದ ಘಟನೆ ನಡೀತೆ. ಏನಪ್ಪಾ ಅಂತಂದ್ರೆ, ಡೊನಾಲ್ಡ್ ಟ್ರಂಪ್ ಈ ಫೆಡರಲ್ ರೇಟ್ ಕಟ್ ಅಂತ ಹೇಳಿ ಕರೀತಾರೆ. ಅಂದ್ರೆ ಈಗ ನಾವು RBI ಅಲ್ಲಿ ಹೇಗೆ ಇಂಟ್ರೆಸ್ಟ್ ಅನ್ನ ಪ್ರತಿ ಕ್ವಾರ್ಟರ್ಲಿ ಅದನ್ನ ರಿವೈಸ್ ಮಾಡ್ತಾ ಇರ್ತಾರೋ, ಅದೇ ತರ ಅಮೆರಿಕಾದಲ್ಲೂ ಕೂಡ ಅವರ ಏನು ಫೆಡರಲ್ ಬ್ಯಾಂಕ್ ಇದೆ, RBI ತರ ಅವರ ಫೆಡರಲ್ ಬ್ಯಾಂಕ್ ನಲ್ಲಿ ಕೂಡ ಅವರ ಇಂಟ್ರೆಸ್ಟ್ ರೇಟ್ ಅನ್ನ ಪ್ರತಿ ಕ್ವಾರ್ಟರ್ಲಿ ಅದನ್ನ ಚೇಂಜ್ ಮಾಡ್ತಾ ಇರ್ತಾರೆ. ಸೊ ಡೊನಾಲ್ಡ್ ಟ್ರಂಪ್ ಆ ಇಂಟ್ರೆಸ್ಟ್ ರೇಟ್ ಅನ್ನ ಕಟ್ ಮಾಡಬೇಕು ಅಂತ ಹೇಳಿ ಅವರು ಪ್ಲಾನ್ ಮಾಡ್ತಾ ಬಂದಿದ್ರು. ಅಂದ್ರೆ ಒಂದ್ಸಲ ಆ ಇಂಟ್ರೆಸ್ಟ್ ರೇಟ್ ಏನಾದ್ರೂ ಕಟ್ ಆಯ್ತಂತಂದ್ರೆ ಅವಾಗ ಡಾಲರ್ ಮಾರ್ಕೆಟ್ ಅಲ್ಲಿ ಹೆಚ್ಚಿನ ಸಪ್ಲೈ ಅಲ್ಲಿ ಬರ್ತದೆ. ಸೊ ಈ ಕಾರಣದಿಂದಾಗಿ ಇನ್ಫ್ಲೇಷನ್ ಏರಿಕೆ ಆಗ್ತದೆ. ಒಂದ್ಸಲ ಇನ್ಫ್ಲೇಷನ್ ಜಾಸ್ತಿ ಆಯ್ತಂತಂದ್ರೆ ಆವಾಗ ಜನರು ಡಾಲರ್ ಇಂದ ಗೋಲ್ಡ್ ಮತ್ತೆ ಸಿಲ್ವರ್ ಪ್ರೈಸ್ಗೆ ಮೂವ್ ಮತ್ತೆ ಆಗ್ತಾ ಇರ್ತಾ ಇರ್ತಾರೆ. ಸೊ ಈ ಕಾರಣದಿಂದಾಗಿ ಎಲ್ಲರೂ ಏನ್ ಅನ್ಕೊಂಡಿದ್ರು, ಗೋಲ್ಡ್ ಮತ್ತೆ ಸಿಲ್ವರ್ ಬೆಲೆ ಇನ್ನೂ ಮುಂದಕ್ಕೆ ಹೋಗುತ್ತೆ, ಇನ್ನೂ ಜಾಸ್ತಿ ಆಗುತ್ತೆ ಅಂತ ಹೇಳಿ. ಆದ್ರೆ ದಿಢೀರನೆ ಆ ಫೆಡರಲ್ ರಿಸರ್ವ್ ಬ್ಯಾಂಕ್ ನ ಚೇರ್ಮನ್ ಪೊಸಿಷನ್ಗೆ ಕೆವಿನ್ ವಾರ್ಷ್ ಅನ್ನೋರು ಬಂದು ಆಯ್ಕೆ ಆಗ್ತಾರೆ. ಅವರ ನೀತಿ ಏನಾಗಿರ್ತದೆ, ಡೊನಾಲ್ಡ್ ಟ್ರಂಪ್ ಅವರ ನೀತಿಯ ತದ್ವಿರುದ್ಧ ಆಗಿರ್ತದೆ. ಸೊ ಈ ಕಾರಣದಿಂದ ಅವ್ರೇನ್ ಮಾಡ್ತಾರೆ, ನಾವು ಫೆಡರಲ್ ರೇಟ್ ಅನ್ನ ಕಟ್ ಮಾಡೋದಿಲ್ಲ, ಬದಲಾಗಿ ಅದನ್ನ ಯಥಾಸ್ಥಿತಿಯನ್ನ ನಾವು ಕಾಪಾಡ್ಕೊಂಡು ಹೋಗ್ತೀವಿ ಅಂತ ಹೇಳಿ ಅವರು ಫೆಡರಲ್ ರೇಟ್ ಅಂದ್ರೆ ಇಂಟ್ರೆಸ್ಟ್ ರೇಟ್ ಅನ್ನ ಕಡಿಮೆ ಮಾಡೋದಿಲ್ಲ. ಇದರಿಂದ ಏನಾಗುತ್ತೆ, ಡಾಲರ್ಗೆ ಡಿಮಾಂಡ್ ಜಾಸ್ತಿ ಆಗುತ್ತೆ. ಯಾಕಂದ್ರೆ ಮಾರ್ಕೆಟ್ ಅಲ್ಲಿ ಡಾಲರ್ಗಳು ಅವೈಲೇಬಲ್ ಇರೋದಿಲ್ಲ, ಸಪ್ಲೈ ಕಡಿಮೆ ಆಗುತ್ತೆ. ಇದರಿಂದ ಏನಾಗುತ್ತೆ, ಡಾಲರ್ ಡಿಮಾಂಡ್ ಜಾಸ್ತಿ ಆಗುತ್ತೆ. ಇದರಿಂದ ಏನಾಗುತ್ತೆ, ಇನ್ವೆಸ್ಟರ್ಸ್ಗಳು ಗೋಲ್ಡ್ ಮತ್ತೆ ಸಿಲ್ವರ್ ಅನ್ನ ಬಿಟ್ಟು ಡಾಲರ್ ಮೇಲೆ ಇನ್ವೆಸ್ಟ್ ಮಾಡೋಕೆ ಶುರು ಆಗ್ತಾರೆ. ಯಾಕಂತಂದ್ರೆ ಕಳೆದ ಒಂದು ವರ್ಷದಿಂದ ಅವ್ರಿಗೆ ಡಾಲರ್ ಮೇಲೆ ಏನು ನಂಬಿಕೆ ಹೋಗಿತ್ತೋ ಅದೇ ಮತ್ತು ಸಣ್ಣದಾಗಿ ಆ ನಂಬಿಕೆ ಹುಟ್ಟೋಕೆ ಶುರು ಆಗ್ತದೆ. ಈ ಕಾರಣದಿಂದಾಗಿ ಗೋಲ್ಡ್ ಮತ್ತೆ ಸಿಲ್ವರ್ದಿಂದ ಮೂವ್ ಆನ್ ಆಗಿ ಅವರು ಡಾಲರ್ ಮೇಲೆ ಇನ್ವೆಸ್ಟ್ ಮಾಡೋಕೆ ಶುರು ಮಾಡ್ತಾರೆ. ಈ ಒಂದು ಕಾರಣದಿಂದ ನಿಮಗೆ ಆ ಗೋಲ್ಡ್ ಮತ್ತೆ ಸಿಲ್ವರ್ ಬೆಲೆಯಲ್ಲಿ ಒಂದು ಕ್ರ್ಯಾಶ್ ಅನ್ನ ನೀವು ನೋಡ್ತಾ ಇರ್ತೀವಿ. ಆಮೇಲೆ ಇನ್ನೊಂದು ಮುಖ್ಯವಾದ ಕಾರಣ ಏನಂತಂದ್ರೆ, ಕಳೆದ ಒಂದು ವರ್ಷದಿಂದ ಏನು ಇನ್ವೆಸ್ಟರ್ಸ್ಗಳು ಗೋಲ್ಡ್ ಮತ್ತೆ ಸಿಲ್ವರ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ರು, ಅವರು ಸುಮಾರು 70ರಿಂದ 80% ಆ ರಿಟರ್ನ್ ಅನ್ನ ನೋಡಿ, ಈ ರಿಟರ್ನ್ ಅನ್ನ ನಾವು ಸ್ವಲ್ಪ ಎನ್ಕ್ಯಾಶ್ ಮಾಡೋಣ, ಯಾಕಂತಂದ್ರೆ ಬರೇ ಅದನ್ನ ಗೋಲ್ಡ್ ಅನ್ನ ನಾವು ಬರೇ ಬೆಲೆ ಹೆಚ್ಚಿಗೆ ಆಗಿ ಇಡ್ತೀವಿ ಅಂತಂದ್ರೆ ಮನೆಗೆ ದುಡ್ಡು ತಗೊಂಡು ಹೋಗಕ್ ಆಗಲ್ಲ. ಹೀಗಾಗಿ ರೇಟ್ ಜಾಸ್ತಿ ಇದ್ದಾಗೇನೆ ಸ್ವಲ್ಪ ಗೋಲ್ಡ್ ಅನ್ನ ಮಾರಿ ನಾವು ಮನೆಗೆ ದುಡ್ಡು ತಗೊಂಡು ಹೋಗೋಣ ಅಂತ ಹೇಳಿ ಗೋಲ್ಡ್ ಮತ್ತೆ ಸಿಲ್ವರ್ ಅನ್ನ ಮಾರಾಟ ಮಾಡ್ತಾರೆ. ಯಾಕಂದ್ರೆ ರೇಟ್ ಜಾಸ್ತಿ ಆದಾಗ ಕಡಿಮೆ ಬೆಲೆಗೆ ಅವರು ತಗೊಂಡಿರ್ತಾರೆ, ರೇಟ್ ಜಾಸ್ತಿ ಆದಾಗ ಅದನ್ನ ಮಾರಿ ಒಂದು ಸ್ವಲ್ಪ ಪ್ರಾಫಿಟ್ಸ್ ಮಾಡ್ಕೊಳ್ಳೋಣ ಅಂತ ಹೇಳಿ ಸೆಲ್ ಆಫ್ ಅನ್ನು ಕೂಡ ಮಾಡ್ತಾರೆ. ಇದು ಇನ್ನೊಂದು ಕಾರಣ ಆಗುತ್ತೆ ಗೋಲ್ಡ್ ಮತ್ತೆ ಆ ಸಿಲ್ವರ್ ಕ್ರ್ಯಾಶ್ಗೆ. ಅದೇ ತರ ಭಾರತದ ಮಾರ್ಕೆಟ್ಗಳಲ್ಲೂ ಕೂಡ ಆ ಜಾಗತಿಕ ಮಾರುಕಟ್ಟೆಯಲ್ಲಿ ಏನು ಬೆಲೆ ಬದಲಾವಣೆ ಆಗುತ್ತೆ, ಆ ಬೆಲೆ ಬದಲಾವಣೆ ಕೂಡ ನಮ್ಮ ಭಾರತದ ಮಾರ್ಕೆಟ್ಗಳಲ್ಲೂ ನಾವು ಅದರ ಛಾಯೆಯನ್ನ ನೋಡ್ಬೋದು. ಇದೇ ಕಾರಣದಿಂದಾಗಿ ಭಾರತದಲ್ಲೂ ಕೂಡ ಗೋಲ್ಡ್ ಮತ್ತೆ ಸಿಲ್ವರ್ ಬೆಲೆ ಕಳೆದ ಒಂದು ವರ್ಷದಿಂದ ಏನು ಬೆಳೀತಾನೆ ಹೋಗ್ತಾ ಇದ್ವು, ಈಗ ಕಳೆದ 2 ದಿನಗಳಲ್ಲಿ ಗೋಲ್ಡ್ ಮತ್ತೆ ಸಿಲ್ವರ್ ಬೆಲೆಯಲ್ಲಿ ನಾವು ಒಂದು ದೊಡ್ಡ ಕುಸಿತವನ್ನ ನೋಡ್ಬೋದು. ಆಮೇಲೆ ಇವತ್ತು ಭಾರತದಲ್ಲಿ ಬಜೆಟ್ ಕೂಡ ಅನೌನ್ಸ್ ಆಗುತ್ತೆ. ಆ ಬಜೆಟ್ ನಲ್ಲಿ ಫೈನಾನ್ಸ್ ಮಿನಿಸ್ಟರ್ ನಿರ್ಮಲಾ ಸೀತಾರಾಮನ್ ಅವರು ಏನ್ ಅನೌನ್ಸ್ ಮಾಡ್ತಾರೆ ಅಂತಂದ್ರೆ, STT ಅಂದ್ರೆ ಸೆಕ್ಯೂರಿಟಿ ಅಂಡ್ ಟ್ರಾನ್ಸಾಕ್ಷನ್ ಚಾರ್ಜಸ್ ಏನಿದೆ ಅದನ್ನು ಕೂಡ ಅವರು ಜಾಸ್ತಿ ಮಾಡ್ತಾರೆ. ಅಂದ್ರೆ ಗೋಲ್ಡ್ ಮತ್ತೆ ಸಿಲ್ವರ್ ಅಂತ ಈ ಮೆಟಲ್ಸ್ ಅಲ್ಲಿ, ಕಮಾಡಿಟೀಸ್ ಅಲ್ಲಿ ಯಾರು ಟ್ರೇಡಿಂಗ್ ಅನ್ನ ಮಾಡ್ತಾ ಇರ್ತಾರೋ ಅವರು ಇನ್ಮೇಲೆ ಹೆಚ್ಚಿನ ಚಾರ್ಜಸ್ ಅನ್ನ ಪೇ ಮಾಡಬೇಕು. ಅಂದ್ರೆ ಪ್ರತಿ ಟ್ರೇಡ್ಗೂ ಕೂಡ ಅವರು ಹೆಚ್ಚಿನ ಚಾರ್ಜಸ್ ಪೇ ಮಾಡಬೇಕಾಗಿ ಬರುತ್ತೆ. ಇದರಿಂದ ಏನಾಗುತ್ತೆ, ಟ್ರೇಡರ್ಸ್ ಗಳಿಗೆ ಮಾರ್ಜಿನ್ ಕಡಿಮೆ ಆಗುತ್ತೆ. ಅವರು 1% ಮಾರ್ಜಿನ್ ಸಿಗ್ತಾ ಇತ್ತು ಅಂತಂದ್ರೆ ಅದರಲ್ಲಿ ಮತ್ತಿಷ್ಟು ಪರ್ಸೆಂಟೇಜ್ ಕಡಿಮೆ ಆಗಿ ಅವರ ಲಾಭದಲ್ಲಿ ನಷ್ಟ ಆಗುತ್ತೆ. ಸೊ ಈ ಕಾರಣದಿಂದಾಗಿ ಭಾರತದಲ್ಲೂ ಕೂಡ ಇವತ್ತು ಬಜೆಟ್ ಇರೋದ್ರಿಂದ ಗೋಲ್ಡ್ ಮತ್ತೆ ಸಿಲ್ವರ್ ಪ್ರೈಸಸ್ ಅಲ್ಲಿ ನಾವು ಯಾವುದೇ ಇಂಪ್ರೂವ್ಮೆಂಟ್ ಅನ್ನ ನೋಡೋದಿಲ್ಲ. ಜೊತೆಗೆ ಈ ಕಡೆ ಮಾರ್ಕೆಟ್ ಕೂಡ ಕ್ರ್ಯಾಶ್ ಆಗಿರುತ್ತೆ. ಆದ್ರೂ ಕೂಡ ಮೆಟಲ್ಸ್ ಗಳಲ್ಲಿ ನಾವು ಯಾವುದೇ ಬೆಲೆ ಏರಿಕೆಯನ್ನ ಅಥವಾ ಇಂಪ್ರೂವ್ಮೆಂಟ್ ಅನ್ನ ನಾವು ಕಾಣೋದಿಲ್ಲ. ಸೊ ಹಾಗಾದ್ರೆ ನೀವು ಈಗ ಚಿನ್ನ ಮತ್ತೆ ಬೆಳ್ಳಿ ಮೇಲೆ ಇನ್ವೆಸ್ಟ್ ಮಾಡ್ಬೇಕಾ? ಯಾಕಂದ್ರೆ ಬೆಲೆ ಕಡಿಮೆ ಆಗಿದೆ. ಎಲ್ಲರೂ ಏನಂತಾರೆ, ಬೆಲೆ ಕಡಿಮೆ ಆಗಿರೋದ್ರಿಂದ ಇದು ಒಳ್ಳೆ ಟೈಮ್ ಅಥವಾ ಇದು ಬೆಸ್ಟ್ ಟೈಮ್, ಈಗಲೇ ನಾವು ಮತ್ತೆ ಚಿನ್ನ ಅಥವಾ ಬೆಳ್ಳಿ ಮೇಲೆ ಇನ್ವೆಸ್ಟ್ ಮಾಡಿದ್ರೆ ಕಡಿಮೆ ಬೆಲೆಗೆ ನಮಗೆ ಚಿನ್ನ ಮತ್ತೆ ಬೆಳ್ಳಿ ಸಿಗುತ್ತೆ. ಮುಂದೆ ಗೋಲ್ಡ್ ಮತ್ತೆ ಹೇಗಾದ್ರೂ ರೇಟ್ ಜಂಪ್ ಆಗೇ ಆಗತ್ತಲ್ಲ, ಜಂಪ್ ಆದ್ಮೇಲೆ ಅದರ ಪ್ರಾಫಿಟ್ಸ್ ಅನ್ನ ನಾವು ಮಾಡ್ಕೊಳ್ಳೋದು ಅಂತ ಹೇಳಿ ಇದನ್ನ ಒಂದು ಆಪರ್ಚುನಿಟಿಯಾಗಿ ಸಾಕಷ್ಟು investors ನೋಡ್ತಾರೆ. ಸೊ ಹಾಗಾದ್ರೆ ನೀವು ಕೂಡ ಗೋಲ್ಡ್ ಅಥವಾ ಸಿಲ್ವರ್ ಮೇಲೆ ಇನ್ವೆಸ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ, ಈಗಲೇ ಆ ನಿರ್ಧಾರವನ್ನ ಇಷ್ಟು ಬೇಗ ತಗೋಬೇಡಿ. ಯಾಕಂತಂದ್ರೆ ಈ ಗೋಲ್ಡ್ ಮತ್ತೆ ಸಿಲ್ವರ್ ಒಂದು ದೊಡ್ಡ ಕ್ರ್ಯಾಶ್ ಅನ್ನ ಕಂಡಿದೆ. ನಾಳೆ ಮಂಡೆಯಿಂದ ಮಾರ್ಕೆಟ್ಸ್ ಹೇಗೆ ರೆಸ್ಪಾಂಡ್ ಮಾಡ್ತವೆ ಅನ್ನೋದನ್ನ ನಾವು ಕಾದು ನೋಡ್ಬೇಕಾಗತ್ತೆ. ಸೊ ಮಾರ್ಕೆಟ್ಸ್ ಅಲ್ಲಿ ಇದೇನು ಒಂದು ಶಾರ್ಟ್ ಟರ್ಮ್ ಕ್ರ್ಯಾಶ್ ಅಂತ ಹೇಳಿ ಮತ್ತೆ ಗೋಲ್ಡ್ ಮತ್ತೆ ಸಿಲ್ವರ್ ಆ ಚಾರ್ಟ್ ಪ್ಯಾಟರ್ನ್ ಅಲ್ಲಿ ಅದು ರಿಕವರ್ ಸ್ಟೇಜ್ ಅಲ್ಲಿ ನಾವು ಏನಾದ್ರೂ ನೋಡಿದ್ರೆ ಆವಾಗ ಒಂದು ಕಾನ್ಫಿಡೆನ್ಸ್ ಬರುತ್ತೆ investors. ಇಲ್ಲಪ್ಪ ಅಂತಂದ್ರೆ ಈ ಗೋಲ್ಡ್ ಮತ್ತೆ ಸಿಲ್ವರ್ ಇನ್ನೂ ಎಷ್ಟು ಕೆಳಗೆ ಬೀಳ್ತದೆ ಅನ್ನೋದನ್ನ ಕಾದ್ ನೋಡ್ಬೇಕಾಗತ್ತೆ. ಈಗಲೇ ನೀವೇನಾದ್ರೂ ದುಡುಕಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಈ ಟೈಮಲ್ಲಿ ಬಹುಶಃ ಗೋಲ್ಡ್ ಮತ್ತೆ ಸಿಲ್ವರ್ ಇದೇ ತರ ಕುಸಿತವನ್ನ ಕಾಣ್ತಾ ಹೋದ್ರೆ ಈಗ ಹಾಕಿರೋ ನೀವು ದುಡ್ಡು ಕೂಡ ಮತ್ತೆ ಲಾಸ್ ಆಗೋ ಚಾನ್ಸಸ್ ಇರ್ತದೆ. ಈ ಕಾರಣದಿಂದಾಗಿ ನೆಕ್ಸ್ಟ್ ಒಂದ್ 2-3 ದಿನ ಮಾರ್ಕೆಟ್ ಅನ್ನ ನಾವು ಸ್ಟಡಿ ಮಾಡ್ಬೇಕಾಗತ್ತೆ. ಮಾರ್ಕೆಟ್ ಅನ್ನ ಸ್ಟಡಿ ಮಾಡಿ ಗೋಲ್ಡ್ ಮತ್ತೆ ಸಿಲ್ವರ್ ಪ್ರೈಸಸ್ ಸ್ಟೇಬಿಲೈಸ್ ಆಗಿ ಮತ್ತೆ ಅಪ್ವರ್ಡ್ ಅಂದ್ರೆ ಮತ್ತೆ ಬೆಲೆ ಏರಿಕೆ ಅತ್ತ ಏನಾದ್ರೂ ಹೋಗುವ ಸೂಚನೆ ಇದೆಯಾ ಅಂತ ಹೇಳಿ ಕನ್ಫರ್ಮ್ ಆದ್ಮೇಲೆ ನಾವು ಇಂಥ ಒಂದು ಡಿಸಿಷನ್ ತಗೋಬಹುದು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಗೋಲ್ಡ್ ಮತ್ತೆ ಸಿಲ್ವರ್ ಪ್ರೈಸ್ ಕ್ರ್ಯಾಶ್ಗೆ ಏನು ಕಾರಣ ಅಂತ ಹೇಳಿ. ಹೀಗಾಗಿ ನೀವು ಕೂಡ ಇನ್ಮೇಲೆ ಚಿನ್ನ ಅಥವಾ ಬೆಳ್ಳಿ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತಂದ್ರೆ ಸ್ವಲ್ಪ ದಿನ ಕಾಯ್ದು ಎಚ್ಚರಿಕೆಯನ್ನ ತಗೊಂಡು ಮುಂದೆ ಇನ್ವೆಸ್ಟ್ ಮಾಡೋದು ಒಳ್ಳೆಯದು. ಎನಿವೇಸ್, ಈ ವಿಡಿಯೋದಲ್ಲಿ ಗೋಲ್ಡ್, ಸಿಲ್ವರ್ ಅಥವಾ ಯಾವುದೇ ಕಮಾಡಿಟಿಯನ್ನ ಬೈ ಅಥವಾ ಸೆಲ್ ಮಾಡೋದಕ್ಕೆ ರೆಕಮೆಂಡೇಶನ್ ಅನ್ನ ನಾನು ಇಲ್ಲಿ ಮಾಡ್ತಾ ಇಲ್ಲ. ನೀವೇನಾದ್ರೂ ಗೋಲ್ಡ್, ಸಿಲ್ವರ್ ಅಥವಾ ಯಾವುದೇ ಫೈನಾನ್ಸಿಯಲ್ ಇನ್ಸ್ಟ್ರೂಮೆಂಟ್ ಮೇಲೆ ಇನ್ವೆಸ್ಟ್ ಮಾಡಬೇಕು ಅಥವಾ ಟ್ರೇಡಿಂಗ್ ಮಾಡಬೇಕು ಅನ್ಕೊಂಡ್ರೆ ದಯವಿಟ್ಟು ನಿಮ್ಮ ಫೈನಾನ್ಷಿಯಲ್ ಅಡ್ವೈಸರ್ಗೆ ನೀವು ಕನ್ಸಲ್ಟ್ ಮಾಡಬೇಕು, ಅಥವಾ ಅದಕ್ಕೆ ಒಂದು ಒಳ್ಳೆ ಸ್ಟಡಿಯನ್ನ ಮಾಡಿಕೊಂಡು ನಿಮ್ಮ ನಿರ್ಧಾರವನ್ನ ನೀವೇ ತಗೋಬೇಕು. ಸೊ ಇದು ಇವತ್ತಿನ ವಿಡಿಯೋ ಆಗಿತ್ತು. ಈ ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಅನ್ನ ಕೊಡಿ, ಹಾಗೆ ನಮ್ಮ ಚಾನೆಲ್ಗೂ ಕೂಡ ಸಬ್ಸ್ಕ್ರೈಬ್ ಅನ್ನ ಮಾಡಿ. ಮೆಂಬರ್ಶಿಪ್ ಆಪ್ಷನ್ಸ್ ಕೂಡ ಓಪನ್ ಆಗಿದೆ. ನಮ್ಮ ಚಾನೆಲ್ಗೆ ನೀವು ಸಪೋರ್ಟ್ ಮಾಡೋಕೆ ನಮ್ಮ ಚಾನೆಲ್ನ ಮೆಂಬರ್ ಕೂಡ ಆಗ್ಬಹುದು. ಮುಂದಿನ ವಿಡಿಯೋದೊಂದಿಗೆ ಮತ್ತೊಮ್ಮೆ ಸಿಗ್ತೀನಿ. Thank you all for watching.